Audio Jungle. Audio Jungle.
ಇಂದ ಏನು ಈ ಒಳ ಮೀಸಲಾತಿಗೆ ಹೋರಾಟ ಮಾಡ್ತಾ ಇರುವಂತನ್ನ ಇವ್ರಿಗೆ ಕಣ್ಣು ಕಿವಿ ತೆರೆಸಲಿಲ್ಲ ಅಂತಂದ್ರೆ ಇವರಿಗೆ ಅದು ಏನ್ ಹೇಳ್ಬೇಕು ಅಂತ ಹೇಳಿ ಅರ್ಥ ಆಗ್ತಾ ಇಲ್ಲ. ಬಂಧುಗಳೇ, ಸಾಕಷ್ಟು ವಿಚಾರಗಳು ಇಲ್ಲಿ ಮಂಡನೆ ಆಗಿರ್ಬೋದು. ಇಷ್ಟೇ ಏನು ಕಾನೂನಾತ್ಮಕವಾಗಿ ಇದ್ದಂತ ಎಲ್ಲಾ ಅಡೆತಡೆಗಳು ಮುಗಿದಿದೆ, ಯಾವುದೇ ಅಡೆತಡೆಗಳಿಲ್ಲ. ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ರಾಜ್ಯಕ್ಕೆ ಅಧಿಕಾರ ಕೊಟ್ಟಿದೆ, ನೀವು ಮಾಡಿ ಅಂತ ಹೇಳಿ. ಈಗಾಗಲೇ ತೆಲಂಗಾಣದಲ್ಲಿ ಆ ಪ್ರೋಸೆಸ್ ಅಲ್ಲಿ ಇದೆ, ಆಂಧ್ರದಲ್ಲಿ ಪ್ರೋಸೆಸ್ ಅಲ್ಲಿ ಇದೆ. ಇಲ್ಲಿ ಒಂದು ಡಿಲೇ ಟ್ಯಾಕ್ಟಿಕ್ಸ್ ಮಾಡ್ತಿದ್ದಾರೆ. ಅದು ಯಾಕೆ, ಅದರ ಹಿನ್ನೆಲೆ ಏನು ಅನ್ನುವಂಥದ್ದು ನಮ್ಗೆ ತಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಈ ಹಿಂದೆ Social Democratic Party of India ಇದೇ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಕಳೆದ ಬಾರಿ, ಈ ಬಾರಿ ಅಲ್ಲ, ಕಳೆದ ಬಾರಿ ಬೆಳಗಾಂನಲ್ಲಿ ಅಧಿವೇಶನ ಆದಾಗ ವಿಧಾನಸೌಧದಿಂದ ಹೊರಟು ಹನ್ನೊಂದು ಜಿಲ್ಲೆಗಳ ಜಾಥಾ ಮಾಡಿ ನಾವು ಬೆಳಗಾಂಗೆ ತಲುಪಿ ಬೆಳಗಾಂನಲ್ಲೂ ಕೂಡ ಒಳ ಮೀಸಲಾತಿ ಜಾರಿಗೊಳಿಸಿ ಅಂತ ಹೇಳಿ ಒಂದು ಸಮಾವೇಶ ಮಾಡಿದ್ವಿ. ಅಲ್ಲಿಗೆ ಶರಣ್ ಪ್ರಕಾಶ್ ಪಾಟೀಲ್ ರವರು ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿದ್ರು, ಒಳ ಮೀಸಲಾತಿ ಜಾರಿಯನ್ನು ಮಾಡ್ತೀವಿ ಅಂತ ಹೇಳಿ. ಕಳೆದ ಬಾರಿ ಚಳಿಗಾಲದ ಅಧಿವೇಶನ ಆದಾಗ ಉಡುಪಿಯಿಂದ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಎಸ್ ಡಿ ಪಿ I ರಾಜ್ಯ ಸಮಿತಿ ಉಡುಪಿಯಿಂದ ಪ್ರಾರಂಭ ಮಾಡಿ ಹತ್ತೆರಡು ಜಿಲ್ಲೆಗಳಿಗೆ ಜಾಥಾ ಹೋಗಿ ಕೊನೆಗೆ ಆ, ನಾವು ಬೆಳಗಾಂನಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಿದ್ವಿ. ಆ ಸಮಾವೇಶಕ್ಕೆ ಮಾನ್ಯ ಮಹದೇವಪ್ಪನವರೇ ಬಂದ್ರು. ಮಾನ್ಯ ಮಹದೇವಪ್ಪನವರು ಬಂದು ಈ ಒಳ ಮೀಸಲಾತಿ ಬಗ್ಗೆ ಜಾರಿಗೊಳಿಸಬೇಕು ಅನ್ನುವಂತ ವಿಚಾರಗಳನ್ನ ಅಲ್ಲಿ ಪ್ರಸ್ತಾಪ ಮಾಡಿದಾಗ ಸರ್ಕಾರ ಬದ್ಧವಾಗಿದೆ, ನಾವು ಮಾಡೇ ಮಾಡ್ತೇವೆ ಅಂತ ಹೇಳಿದ್ರು. ಆದ್ರೆ ಇವತ್ತಿನವರೆಗೆ ಅದು ಜಾರಿಯಾಗಿಲ್ಲ. ನಿಮ್ಮ ಹೋರಾಟದ ಜೊತೆ ಅದು ನಿಮ್ಮ ಏನು ಏನು ಅವರು ಭಿಕ್ಷೆ ಕೊಡೋದಲ್ಲ, ಸಂವಿಧಾನಬದ್ಧವಾಗಿ ನಮಗೆ ಸಿಕ್ಕಬೇಕಾದ ಹಕ್ಕು. ಆ ಸಂವಿಧಾನಬದ್ಧ ಹಕ್ಕು ಅನ್ನೋ ಕಾರಣಕ್ಕೆ Social Democratic Party of India ನಿಮ್ಮ ಹೋರಾಟದ ಜೊತೆ ಸದಾ ಇರ್ತದೆ ಅಂತ ಹೇಳ್ತಾ, ಈ ಹೋರಾಟ ವಿಜಯ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಧನ್ಯವಾದಗಳು. ಏನ್ ಪದೇ ಪದೇ ಕೇಳ್ತಾ ಇದ್ರೆ ನಾವೇನೋ ಬೇಡ್ತಾ ಇದೀವಿ ಅನ್ನಂಗಾಗ್ಬಿಡ್ತದೆ ಪೊಲೀಸರ ಹತ್ರ. ಬರ್ತಾರ ಇಲ್ವಾ ಅಷ್ಟೇ, ಇಲ್ಲ ಅಂದ್ರೆ ಇಲ್ಲ, ಮುಗ್ದೋಯ್ತು. ನಮ್ ನಿರ್ಧಾರ ಏನಂತ ಪ್ರಕಟ ಮಾಡ್ಬಿಡ್ತೀವಿ ಇಲ್ಲೇನೆ. ಅಲ್ಲ, ನಾವೇನೋ ಬೇಡ್ಕೊಂಡಂಗ ಆಗ್ತದೆ ಇಲ್ಲಿ. ನಿಮ್ಮ ರಿಕ್ವೆಸ್ಟ್ಗೋಸ್ಕರನೇ ನಾವು ನಿಮ್ಗೆ ಕೇಳ್ತೇವೆ ಬರ್ತಾರಾ ಇಲ್ವಾ ಅಂತ. ನಾವೇನೋ ಅವ್ರು ಬರ್ಬೇಕು ಅಂತ ಆಗ್ರಹನಲ್ಲ, ಬರ್ತಾರಾ ಇಲ್ವಾ ಎರಡರ ಒಂದು ದಯಮಾಡಿ ಹೇಳ್ಬಿಡ್ಬೇಕೀಗ.
ಮೂರು ಗಂಟೆ.